ಮೂರಿಂದ ಮೂರುವರೆ ಸಾವಿರ ಕಿಲೋಮೀಟರ್ ಅಷ್ಟೇ ನಾನು ಓಡಿಸಿರೋದು ಗಾಡಿನ. ನೋಡಿ ಆಯಿಲ್ ಕಲರ್ ಹೆಂಗಿದೆ ಅಂತ. ಯೂಶಲಿ ನಮಗೆ royal Enfield ಕಂಪ್ನಿಲಿ ಏನಂತಾರೆ ಅಂದರೆ ಐದು ಸಾವಿರಕ್ಕೆ ಕಿಲೋಮೀಟ್ರ್ ಐದು ಸಾವಿರ ಕಿಲೋಮೀಟ್ರಿಗೆ ಟಾಪ್ ಅಪ್ ಮಾಡಿಸಿ ಆಯಿಲ್ನ, ಹತ್ತು ಸಾವಿರಕ್ಕೆ ಆಯಿಲ್ ಚೇಂಜ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾರೆ. ಬಟ್ ಹಂಗೆ ಮಾಡಿದಾಗ ಏನಾಗುತ್ತೆ ಅಂದರೆ ಗಾಡಿ ಇಂಜಿನ್ ತುಂಬಾ ಹಾಳಾಗೋಗುತ್ತೆ. ಡೀಸೆಲ್ ವಾಶ್ ಮಾಡಿಸ್ಬೇಕಾದ್ರೆ ಮೇಯ್ನ್ ಆಗಿ ನೋಡ್ಕೊಳ್ಳಿ, ಎಲ್ಲಿ ಗೊತ್ತಾ, ಈ ಥರ ಪ್ಲೇಸಲ್ಲಿ ನೀಟಾಗಿ ಡೀಸೆಲ್ ಹಾಕಬೇಕು. ಮೇಲ್ಗಡೆ ಬಾಡಿ ಕವರ್ ಇರುತ್ತೆ, ಪ್ಲೇಟ್ ಕವರು, ಇದು ಕೂಡ ಸ್ವಲ್ಪ ಬರ್ನ್ ಆಗಿದೆ. ಅದ್ರ ಜೊತೆಗೆ ಇದು ಕೂಡ ಬರ್ನ್ ಆಗಿದೆ. ಆಲ್ಮೋಸ್ಟ್ ಸ್ಪೇರ್ ಪಾರ್ಟ್ಸ್ಗಳು ಒಂದು ಐದು ಸಾವಿರ ರೂಪಾಯಿ ಆಗೋಯ್ತು. ಅದ್ರ ಜೊತೆಗೆ ಲೇಬರ್ ವರ್ಕು ಅದು ಇದು ಶೋರೂಮ್ ಆಗಿದ್ರೆ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಬಿಲ್ ಮಾಡೋರು, ಇಲ್ಲಿ ಇನ್ನೂ ಕಮ್ಮಿನೇ ಆಯಿತು. ನಮಸ್ಕಾರ ಎಲ್ರಿಗೂ. ತುಂಬ ಜನ ಟೂ ವೀಲರ್ ಸರ್ವಿಸ್ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ರಿ. ಯಾವ ಥರ ಆಯಿಲ್ನ ಚೇಂಜ್ ಮಾಡಿಸೋದು ಮತ್ತು ಏನೇನು ಚೇಂಜ್ ಮಾಡಿಸ್ಬೇಕು ನಾವು ಸರ್ವಿಸ್ ಮಾಡಿಸ್ಬೇಕಾದ್ರೆ, ರೆಗ್ಯುಲರಾಗಿ ನಾವು ಫ್ರೀಕ್ವೆಂಟಾಗಿ ಏನನ್ನ ಚೆಕ್ ಮಾಡಬೇಕು ಗಾಡೀಲಿ, ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಗಾಡಿ ಸರ್ವಿಸ್ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ತುಂಬ ಜನ ಕೇಳ್ತಾ ಇದ್ರಿ. ನಾನು ಗಾಡಿ ಸರ್ವಿಸ್ ಬಿಟ್ಟಾಗೆಲ್ಲ ಸ್ವಲ್ಪ ಬ್ಯುಸಿ ಇರ್ತಿದೆ, ವಿಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ. ಇವತ್ತು ನನ್ನ ಗಾಡಿನ ಸರ್ವಿಸ್ ಮಾಡಿಸ್ತಾ ಇದ್ದೀನಿ. ಇದೇ ನನ್ನ ಗಾಡಿ Royal Enfield Classic three fifty. ಈ ಗಾಡಿನ ನಾನು ಮುಂಚೆ ಶೋರೂಮಲ್ಲಿ ಸರ್ವಿಸ್ ಮಾಡಿಸ್ತಾ ಇದ್ದೆ, ಬಟ್ ಬಟ್ ನಮಗೆ ಶೋರೂಮಲ್ಲಿ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಸರ್ವಿಸ್ ಎಲ್ಲ. ಅದಕ್ಕೋಸ್ಕರ ಇವಾಗ ಲೋಕಲ್ ಗ್ಯಾರೇಜಲ್ಲಿ ನಾನು ಇವಾಗ ಸರ್ವಿಸ್ ಮಾಡಿಸ್ತಾ ಇರೋದು. ಸರ್ವಿಸ್ ಅಂದರೆ ಮೇನ್ ಆಗಿ ಇವಾಗ ಆಯಿಲ್ ಚೇಂಜ್ ಮಾಡಿಸ್ಬೇಕು ಗಾಡಿದು. ಆಯಿಲ್ ಚೇಂಜ್ ಮಾಡಿಸೋ ಸುಮಾರು ದಿನ ಆಗಿದೆ. ಅದಾದಮೇಲೆ ಸಣ್ಣ ಪುಟ್ಟ ಒಂದಷ್ಟು ಪಾರ್ಟ್ಗಳು ಹೋಗಿದೆ, ಆ ಪಾರ್ಟ್ಗಳನ್ನ ಚೇಂಜ್ ಮಾಡಿಸ್ಬೇಕು. ಇಲ್ಲಿ ನಿಮ್ಮ ಹತ್ರ ಏನಾರ ಕ್ಲಾಸಿಕ್ ತ್ರೀ ಫಿಫ್ಟಿ ಇತ್ತು ಅಂದರೆ, ಅಥವಾ ನಿಮ್ಮ ಹತ್ರ ಇರುವಂಥ ಗಾಡೀಲಿ ಈ ಥರ ಆಯಿಲೆಲ್ಲ ಕುಂತಿರುತ್ತೆ, ಇಲ್ಲಿ ನೋಡಿ ಈ ಥರ ಎಲ್ಲ ಆಯಿಲೆಲ್ಲ ಕುಂತಿರುತ್ತೆ ಅಂದರೆ ಡೀಸೆಲ್ ವಾಶ್ ಮಾಡಿಸಿ. ನಾರ್ಮಲ್ ವಾಶ್ ಎಲ್ಲ ಮಾಡ್ಸೋಕೆ ಹೋಗ್ಬೇಡಿ, ಡೀಸೆಲ್ ವಾಶ್ ಮಾಡಿಸಿ ನೀಟಾಗಿ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟು ಗಾಡಿನ ಗ್ಯಾರೇಜ್ಗೆ ತಗೊಂಡೋಗಿ. ಗೋಪುರ ಏನು ತರಲಿಲ್ಲ ಇವತ್ತು, ಮೊಬೈಲೆಲ್ಲ ಮೇಂಟೈನ್ ಮಾಡ್ದೆ ಎಲ್ಲಾನು ಅಂತ ಅಂದ್ಕೊಂಡು ಮೊಬೈಲೆಲ್ಲ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಇವಾಗ ಬನ್ನಿ ಫಸ್ಟು ಗಾಡಿನ ಹೋಗಿ ವಾಶ್ ಮಾಡ್ಸೋಣ. ಸೊ ಇವಾಗ ಗಾಡಿನ ವಾಶ್ ಮಾಡ್ಸೋಕ್ಕೆ ಡೀಸೆಲ್ ತಗೊಂಡು ವಾಷಿಂಗ್ ಸೆಂಟರ್ ಹತ್ರ ಬಂದಿದ್ದೇನೆ. ಡೀಸೆಲ್ ವಾಶ್ ಮಾಡಿಸ್ಬೇಕಾದ್ರೆ ಮೇಯ್ನ್ ಆಗಿ ನೋಡ್ಕೊಳ್ಳಿ, ಎಲ್ಲಿ ಗೊತ್ತಾ, ಈ ಥರ ಪ್ಲೇಸಲ್ಲಿ ನೀಟಾಗಿ ಡೀಸೆಲ್ ಹಾಕಬೇಕು. ಅದು ಬಿಟ್ಟರೆ ಇಲ್ಲಿ ಮೇಯ್ನಾಗಿ ತುಂಬ ಗಲೀಜು, ತುಂಬ ಆಯಿಲ್ ಕುಂತಿರುತ್ತೆ, ಇಲ್ಲಿ ನೀವು ನೀಟಾಗಿ ಡೀಸೆಲ್ ಹಾಕಬೇಕು. ಅದು ಬಿಟ್ಟರೆ ಚೈನು, ಸೊ ಚೈನ್ಗೆಲ್ಲ ನೀಟಾಗಿ ಡೀಸೆಲ್ ಹಾಕ್ಬಿಟ್ರೆ ಕೊಳೆ ನಿಮಗೆ ಸ್ವಲ್ಪನೂ ಜಿಡ್ಡಂತ ಇರಲ್ಲ, ಕಂಪ್ಲೀಟು ಒಂದು ಹೊಸ ಹೊಸ ಗಾಡಿ ಥರ ಫೀಲ್ ಕೊಟ್ಬಿಡುತ್ತೆ. ಆಮೇಲೆ ಇನ್ನೊಂದೇನಂದ್ರೆ ಈ ಥರ ಡೀಸೆಲ್ ಹಾಕ್ಮೇಲೆ ಒಂದು ಐದರಿಂದ ಹತ್ತು ನಿಮಿಷ ಗ್ಯಾಪ್ ಕೊಡಿ. ಸೊ ಹಿಂದೆನೇ ನೀರು ಹಾಕಕ್ಕೆ ಹೋಗ್ಬೇಡಿ. ನೀವು ಡೀಸೆಲ್ ಹಾಕಿದ ಮೇಲೆ ಒಂದು ಐದು ನಿಮಿಷ ಗ್ಯಾಪ್ ಕೊಟ್ಟರೆ ನೀಟಾಗಿ ಆಯಿಲೆಲ್ಲ ಎಲ್ಕೊಂತಿರುತ್ತೆ, ಅದೆಲ್ಲ ಜಿಡ್ನ ನೀಟಾಗಿ ಡೀಸೆಲು ತೆಗೆಯುತ್ತೆ. ಬ್ಯಾಕ್ ಟು ಬ್ಯಾಕ್ ನೀವು ನೀರು ಹಾಕ್ಬಿಟ್ರೆ ಏನಾಗುತ್ತೆ ಅಂದರೆ ಡೀಸೆಲ್ ಒರ್ಸದೆ ವೇಸ್ಟ್ ಆಗೋಗುತ್ತೆ.
ಓಕೆ, ಇವಾಗ ಗಾಡಿ ತಗೊಂಡು ನಮ್ಮ ರೆಗ್ಯುಲರ್ ಗ್ಯಾರೇಜ್ ಬಂದಿದ್ದೀನಿ ಆಯಿಲ್ ಚೇಂಜ್ ಮಾಡ್ಸೋಕ್ಕೆ ಅಂತ. ನೋಡ್ತಾ ಇರ್ಬೋದು ಇವಾಗ ಏನೇನು ತಂದಿದ್ದೀನಿ ಅಂದರೆ ಆಟೋಮೊಬೈಲ್ ಶಾಪಿಂದ ಮೇನಾಗಿ ಗಾಡಿ ಸರ್ವಿಸ್ ಮಾಡ್ಸೋಕ್ಕೋಸ್ಕರ ಮೇನ್ ಆಯಿಲು. ಯೂಶಲಿ ಕೆಲವೊಬ್ಬರಿಗೆ ಮೋಟುಲ್ ಇಷ್ಟ ಆಗುತ್ತೆ, ಬಟ್ ನನಗೆ ರಾಯಲ್ ಎನ್ಫೀಲ್ಡೇ ನನ್ನ ಗಾಡಿಗೆ ಸೂಟಬಲ್, ತುಂಬ ಚೆನ್ನಾಗಿದೆ. ಅದರಿಂದ ರಾಯಲ್ ಎನ್ಫೀಲ್ಡ್ನೇ ನಾನು ಮುಂಚೆಯಿಂದನೂ ಯೂಸ್ ಮಾಡ್ತಾ ಇರೋದು, ಇವಾಗ ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಏರ್ ಫಿಲ್ಟರು. ಗಾಡಿನ ನೀವು ಸರ್ವಿಸ್ ಮಾಡಿಸ್ಬೇಕಾದ್ರೆ ಯೂಶಲಿ ಕೆಲವೊಬ್ಬರು ಏರ್ ಫಿಲ್ಟರ್ನ ಚೇಂಜ್ ಮಾಡ್ಸೋಕೆ ಹೋಗಲ್ರಿ, ಬಟ್ ಏರ್ ಫಿಲ್ಟರ್ನ ಚೇಂಜ್ ಮಾಡಿಸಿದ್ರೆ ತುಂಬ ಒಳ್ಳೆಯದು. ಅದರಿಂದ ಏರ್ ಫಿಲ್ಟರ್ ಚೇಂಜ್ ಮಾಡಿಸ್ತಾ ಇದೆ. ಜೊತೆಗೆ next oil filter. So oil filter ಕೂಡ ಇದ್ರ ಜೊತೆಗೆ ಚೇಂಜ್ ಮಾಡಿಸ್ತಾ ಇದ್ದೀನಿ. Then ಮೀಟರ್ದು ಕೇಬಲು ಕೂಡ ಹೋಗಿತ್ತು, ಸೊ ಅದೊಂದು ಚೇಂಜ್ ಮಾಡಿಸ್ತಾ ಇದ್ದೀನಿ. ಇದಿಷ್ಟು ಇವಾಗ ಪಾರ್ಟು ಕಂಪ್ಲೀಟ್ಲಿ ನೋಡ್ತಾ ಇರ್ಬೋದಿಲ್ಲ, ನಾವು ಯಾವುದೋ ಲೋಕಲ್ ಪಾರ್ಟ್ಗಳನ್ನ ಯೂಸ್ ಮಾಡೋಕ್ಕೆ ಹೋಗ್ತಿಲ್ಲ, ಎಲ್ಲ ಜೆನ್ಯೂ ಪಾರ್ಟ್ಗಳನ್ನ ತಗೋತಾ ಇರೋದು.
आराम
ನಾನು ಯಾಕೆ ಶೋರೂಮಲ್ಲಿ ಸರ್ವಿಸ್ ಮಾಡಿಸಲ್ಲ ಅಂದರೆ ಇದೇ ಕಾರಣಕ್ಕೆ. ನೋಡ್ತಾ ಇರ್ಬೋದು ಇವಾಗ ಮೂರಿಂದ ಮೂರುವರೆ ಸಾವಿರ ಕಿಲೋಮೀಟರ್ ಅಷ್ಟೇ ನಾನು ನೋಡ್ಸಿರೋದು ಗಾಡಿನ. ನೋಡಿ ಆಯಿಲ್ ಕಲರ್ ಹೆಂಗಿದೆ ಅಂತ. ಯೂಶಲಿ ನಮಗೆ royal Enfield ಕಂಪ್ನಿದು ಏನಂತಾರೆ ಅಂದರೆ ಐದು ಸಾವಿರಕ್ಕೆ ಕಿಲೋಮೀಟ್ರ್ ಐದು ಸಾವಿರ ಕಿಲೋಮೀಟ್ರಿಗೆ ಟಾಪ್ ಅಪ್ ಮಾಡಿಸಿ ಆಯಿಲ್ನ ಹತ್ತು ಸಾವಿರಕ್ಕೆ ಆಯಿಲ್ ಚೇಂಜ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾರೆ. ಬಟ್ ಹಂಗೆ ಮಾಡಿದಾಗ ಏನಾಗುತ್ತೆ ಅಂದರೆ ಗಾಡಿ ಇಂಜಿನ್ ತುಂಬಾ ಹಾಳಾಗೋಗುತ್ತೆ. ಏನಣ್ಣ ಇವಾಗ ಐದು ಸಾವಿರಕ್ಕೆ ಒಂದ್ಸಲ ಕಿಲೋಮೀಟ್ರ್ ಚೇಂಜ್ ಮಾಡಿಸ್ಕೊಳ್ಳಿ ಆಯಿಲ್ನ ಅಂತಾರಲ್ವಾ?
ಐದ್ ಸಾವಿರಕ್ಕೆ ಮಾಡಿಸಿದ್ರೆ ಏನಾಯ್ತದೆ ಅಂದ್ರೆ ಸರ್ವಿಸು, ಗಾಡಿನೂ ನಿಂದು, ದುಡ್ಡು ನಿಂದು.
ಹಾಂ ಹಾಂ ಹಾಂ
ಗಾಡಿ ಇಂಜಿನ್ ಕೆಲ್ಸಕ್ಕೆ ಬಂದ್ರೆ ಅರವತ್ತಿಂದ ಅರವತ್ತೈದು ಸಾವಿರ ದುಡ್ಬೇಕು.
ಹೌದಾ?
ನಾವು ಕೊಡ್ತೀವಿ, ನೀವು ಕೊಡ್ತೀರಾ?
ಕಸ್ಟಮರ್ಸೇ.
ಸೊ ಕಸ್ಟಮರು, ಅದಕ್ಕೆ ನಾವೇನ್ ಹೇಳ್ತೀವಿ, ಫಸ್ಟ್ ಸೇಫ್ಟಿ ಕಸ್ಟಮರ್ಗೆ.
ಹ್ಞೂ
ಕಸ್ಟಮರ್ ಸೇಫ್ಟಿ ಇರಬೇಕು, ಗಾಡಿ ಲೈಫ್ ಲಾಂಗ್ ಓಡ್ಬೇಕಂದ್ರೆ ಎರಡೂವರೆಯಿಂದ ಮೂರು ಸಾವಿರ ಕಿಲೋಮೀಟರ್ಗೆ ಸರ್ವಿಸ್ ಮಾಡಿಸ್ಬೇಕು.
ಆಯಿಲ್ ಫಿಲ್ಟ್ರು ಚೇಂಜ್ ಮಾಡಿಸ್ಲೇಬೇಕಾ ನಾವು?
Any time oil filter, air filter, oil.
ಹಾಂ ಹಾಂ
ನೀವು ಸರ್ವಿಸ್ ಮಾಡಿಲ್ಲ, ಬೇರೆ ಏನೇ ಆದ್ರೂ ನಡೆಯುತ್ತೆ.
ಹ್ಞೂ
ಇಂಜಿನ್ಗೆ ಬೇಕಾಗಿರೋದೇ ಅದು. ನಾವು ಹೊಟ್ಟೆ ಊಟ ಯಾವ ಥರ ಮಾಡ್ತೀವಿ, ಫ್ರೆಶ್ ಇರೋದೇ ಬೇಕು ನಮಗೆ.
ಹೌದು.
ಗಾಡಿಗೆ ಬೇಡವಾ? ಪ್ಲೇಟಾ ಚಲೆಗೆ ರಿಂಗ್ ಆಯ್ಸ್ ಕ್ಲಚ್ ಪ್ಲೇಟಾ.
रईस होती रईस होती
ಹಾಂ, ಗಾಡಿ ರಬ್ಬಲ್ ಆಯ್ತು ಮಂಜೆ.
ಸುಬ್ಬ ಇಲ್ಲ ಚಕ್ಕರ್ ನೋಡೋಣ.
ಹಾಂ, ಕ್ಲಚ್ ರೆಡಿ ಮಾಡ್ಬೇಕಲ್ಲ ನಿಮ್ಮ ಗಾಡೀಲಿ.
A few moments later.
Time ಬಂದು ಅರೌಂಡು ಎರಡು ಗಂಟೆ ಹತ್ತತ್ರ ಆಗಿದೆ. ಬಟ್ ಗಾಡಿ ಸ್ಥಿತಿ ಬಂದು ಈ ಥರ ಇದೆ ಇವಾಗ. ಆ್ಯಕ್ಚುಲಿ ನಾನು ಏನು ಅಂದ್ಕೊಂಡೆ, ಸಿಂಪಲಾಗಿ ಆಯಿಲ್ ಚೇಂಜ್ ಮಾಡಿಸ್ಬಿಡೋಣ ಅಂತ ಬಂದಿದ್ದು. ಇವಾಗ ಏನಾದ್ರೆ ಪ್ರಾಬ್ಲಮ್ಮು, ಗಾಡಿ ಬಂದು ಎಪ್ಪತ್ತು ಸಾವಿರದ ಮೇಲೆ ಓಡಿರೋದ್ರಿಂದ ಕ್ಲಚ್ ಪ್ಲೇಟು ತುಂಬಾ ಬರ್ನ್ ಆಗಿದೆ. ಸೊ ಅದೇ ಕಾರಣಕ್ಕೇ ಬೇಗ ಆಯಿಲು ಫುಲ್ಲು ಬ್ಲ್ಯಾಕ್ ಆಗಿರೋದು. ಸೊ ಇವಾಗ ಕ್ಲಚ್ ಪ್ಲೇಟು ಮೇನಾಗಿ ಹೆಂಗೆ ಗೊತ್ತಾಗುತ್ತೆ ಹೋಗಿರೋದು ಅಂತ ಅಂದರೆ, ಸೊ ಈ ಮೇಲ್ಗಡೆ ಬಾಡಿ ಕವರ್ ಇರುತ್ತೆ, ಪ್ಲೇಟ್ ಕವರು, ಇದು ಕೂಡ ಸ್ವಲ್ಪ ಬರ್ನ್ ಆಗಿದೆ. ಅದ್ರ ಜೊತೆಗೆ ಇದು ಕೂಡ ಬರ್ನ್ ಆಗಿದೆ. ನೋಡ್ತಿ ಕಲರೇ ಚೇಂಜ್ ಆಗೋಗಿದೆ. ಹೊಸ ಐಟಮ್ ಎಲ್ಲ ತಂದಿದ್ದೇನೆ. ಸೊ ಅಲ್ಲಿ ಹೊಸ ಐಟಮ್ ಇದೆ, ಮತ್ತೆ ಹೋಗಿ ತಂದಿದ್ದು ಹೊಸ ಐಟಮ್ನ. ಜೊತೆಗೆ ಈ ಪ್ಲೇಟ್ಗಳು ಕೂಡ ಹೋಗಿದ್ದಾವೆ, ಇವು ಎಲ್ಲ ಚೇಂಜ್ ಮಾಡಬೇಕು ಅಂತ ಅಂದರು. ಸೊ ಜೊತೆಗೆ ಸೊ ಕ್ಲಚ್ ಪ್ಲೇಟು ಬರ್ನ್ ಆಗಿರೋದ್ರಿಂದನೇ ಇಂಜಿನ್ ಕವರ್ ಬಂದು ಈ ಥರ ಕಲರ್ ಚೇಂಜ್ ಆಗಿರೋದು. ಇಲ್ಲಾಂದರೆ ಯೂಶಲಿ ಈ ಥರ ಕಲರ್ ಚೇಂಜ್ ಆಗಲ್ಲ. ಆ್ಯಕ್ಚುಲಿ ಚೇಂಜ್ ಏನು ಮಾಡಿಸೋದು ಬೇಡ, ಸಾಕು ಸದ್ಯಕ್ಕೆ ಏನೋ ಒಂದು ಸಿಂಪಲಾಗಿ ಆಯಿಲ್ ಚೇಂಜ್ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಯಾಕೋ ಚಾನ್ಸ್ ತೊಗೊಳೋದು ಬೇಡ ಅಂತ ಅಂದ್ಬಿಟ್ಟು ಎಲ್ಲ ಚೇಂಜ್ ಮಾಡಿಸ್ತಾ ಇದ್ದೀನಿ. ತುಂಬಾ ಕಾಸ್ಟ್ಲಿ ಆಗ್ತಿದೆ, ಇರಲಿ. ಯಾಕಂದರೆ ಎಲ್ಲ ನಾನು ಯಾವುದು ಲೋಕಲ್ ಪಾರ್ಟ್ಸ್ ಹಾಕ್ತಾಯಿಲ್ಲ. ನೋಡ್ಬೋದು, ಇವೆಲ್ಲ clutch plate Royal Enfield genuine ಪಾರ್ಟ್ಗಳೇ. ನಾವು ಆಚೆ ಕಡೆ ಲೋಕಲ್ ಗ್ಯಾರೇಜಲ್ಲಿ ರೆಡಿ ಮಾಡಿಸಿದ್ರು ಅಷ್ಟೇ ಗಾಡಿನ, ಯಾವತ್ತು ಪಾರ್ಟ್ಸ್ಗಳನ್ನ ನಾವು ಲೋಕಲ್ ಐಟಮ್ಗಳನ್ನ ಹಾಕ್ಸೋಕೆ ಹೋಗ್ಬಾರ್ದು. ಸೊ ಕೆಲವೊಂದು ಇರ್ತವೆ ಪಾರ್ಟ್ಗಳು, ಅವನ್ನ ರೀಪ್ಲೇಸ್ ಮಾಡ್ಬೋದು ಲೋಕಲ್ ಐಟಮ್ಗೆ ಅಂದರೆ ಅಂಥ ಪಾರ್ಟ್ಗಳನ್ನ ಚೇಂಜ್ ಮಾಡ್ಬೋದು. ಬಟ್ ಕೆಲವೊಂದು ಒಳಗಡೆ ಇರುವಂಥ ಇಂಜಿನ್ ಐಟಮ್ಗಳು ಇರ್ತಾವಲ್ವ, ಆ ಇಂಜಿನ್ ಐಟಮ್ನ ನಾವು ಯಾವತ್ತೂ ಲೋಕಲ್ ಬ್ರ್ಯಾಂಡ್ಗಳನ್ನ ಹಾಕ್ಬಾರ್ದು. ಸೊ ಇಂಜಿನ್ಗೆ ತುಂಬಾ ಎಫೆಕ್ಟ್ ಆಗುತ್ತೆ. ಅದರಿಂದ ಎಲ್ಲ completely Royal Enfield genuine part ಏನಿರುತ್ತೆ, ಈ ಜೆನ್ಯೂ ಪಾರ್ಟ್ಗಳನ್ನೇ ತಂದು ಹಾಕ್ಸ್ತಾ ಇದ್ದೀನಿ. ಮತ್ತು ಆಯಿಲು ಅಷ್ಟೇ, ನಿಮಗೆ royal Enfield ಇಷ್ಟ ಇದ್ದರೆ ಹಾಕ್ಸಿ, ಇಲ್ಲ ನಿಮ್ಮ ಗಾಡಿಗೆ ಬೇರೆ ಆಯಿಲ್ ಹಾಕ್ಸ್ತೀರಂದರೆ ಮೋಟುಲ್ ನನ್ನ ಪ್ರಕಾರ better. So Motul synthetic oil. ನಾನು royal Enfield fifteen W fifteen semi synthetic ಆಯಿಲ್ನ use ಮಾಡೋದು. ನನಗೆ ಸ್ಟ್ಯಾಂಡರ್ಡ್ಗೆ ಶೋರೂಮಲ್ಲಿ ಸರ್ವಿಸ್ ಮಾಡಿಸ್ದಾಗೂ ಇದೇ ಆಯಿಲೇ ಹಾಕ್ತಾಯಿದ್ದು, ಆಚೆ ಕಡೆ ಮಾಡಿಸಿದ್ರು ಇದೇ ಆಯಿಲೇ ಹಾಕ್ಸ್ತಾ ಇರೋದು. ಮೋಟುಲ್ ಒಂದ್ಸಲ ಟ್ರೈ ಮಾಡಿಸಿದೆ, ಬಟ್ ಮೋಟುಲಲ್ಲಿ ನನಗಂತೆ ಸ್ಮೂತ್ ಎಕ್ಸ್ಪೀರಿಯನ್ಸ್ ಆಗಲಿಲ್ಲ. ಅದರಿಂದ ಇದೇ ನನಗೆ ತುಂಬ ಒಳ್ಳೆ ಫೀಲ್ ಕೊಡ್ತಿದೆ ಗಾಡಿ ಪರ್ಫಾರ್ಮೆನ್ಸಲ್ಲಿ. ಅದರಿಂದ ಇದನ್ನೇ ನಾನು ಮೇಂಟೈನ್ ಮಾಡ್ತಾಯಿದ್ದೀನಿ, ಇದೇ ಗಾಡಿ. ಸೊ ಈ ಆಯಿಲ್ ಬಿಟ್ಟು ಬೇರೆ ಯಾವುದು ಹಾಕ್ಸೋಕ್ಕೆ ಹೋಗ್ತಾಯಿಲ್ಲ ನಾನು. ಸೊ ಕೆಲವೊಬ್ಬರು ಮೋಟಲ್ನ ಯೂಸ್ ಮಾಡ್ತಾರೆ, ಬಟ್ ಮೋಟಲ್ ಕೂಡ ಒಳ್ಳೆ ಬ್ರ್ಯಾಂಡೇ, ಮೋಟಲ್ನ ನೀವು ಯೂಸ್ ಮಾಡ್ಬೋದು. ನೋಡಿ ಇವಾಗ ಆಯಿಲ್ನ ಚೇಂಜ್ ಮಾಡ್ತಾಯಿದ್ರು, ಇವಾಗ ಹೊಸ ಆಯಿಲ್ ಹಾಕ್ತಾಯಿದ್ದಾರೆ ನೋಡಿ ಇವಾಗ. ಸೊ ಆಯಿಲ್ ಹಾಕಿದಾಗ ಈ ಥರ ಇರುತ್ತೆ. ಸೊ ನಾನು ಆಗಲೇ ತೋರಿಸಿದ್ದು ಬಂದು ಇದೇ ಆಯಿಲೇ ಕಂಪ್ಲೀಟ್ ಆ ಥರ ಚೇಂಜ್ ಆಗಿರೋದು, ಯೂಸ್ ಆಗ್ತಾ ಆಯ್ತಾ ಆಯ್ತಾ ನಿಮಗೆ ಹೊಸ ಆಯಿಲು ಈ ಥರ ಇರುತ್ತೆ. ಆಯಿತು, ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ವರ್ಕ್ ಮುಗ್ದಿದೆ. ಸ್ವಲ್ಪ ಇದೊಂದು ಚೇಂಜ್ ಮಾಡಬೇಕು ಫ್ರಂಟಲ್ಲಿ, ಈ ಬುಷ್ ಏನಿದೆ ಇದು, ಇದೊಂದು ಸ್ಪೀಡೋಮೀಟರ್ ಇದನ್ನ ಚೇಂಜ್ ಮಾಡಬೇಕು. ಇಲ್ಲಿದೆ ನೋಡಿ ಐಟಮ್, ಇದನ್ನ ಚೇಂಜ್ ಮಾಡಿದ್ರೆ ಸಣ್ಣ ಪುಟ್ಟ ವರ್ಕ್ ಇದೆ, ಮುಗೀತು. ಓಕೆ, ಫೈನಲ್ ಆಗಿ ಎಲ್ಲ ರೆಡಿ ಆಗಿದೆ, ಕಂಪ್ಲೀಟ್ ಸರ್ವಿಸ್ ಮುಗೀತು. ಓಕೆ ಅಲ್ವಾ, ಇವಾಗ ಮುಗೀತಲ್ವಾ?
ಓಕೆ, ಫೈನಲ್ ಆಗಿ ಗಾಡಿನ ಸರ್ವಿಸ್ ಮಾಡಿಸಿ ವಿಡಿಯೋ ಎಲ್ಲಿ ಸ್ಟಾರ್ಟ್ ಮಾಡಿದೆ ಅಲ್ಲಿಗೆ ಗಾಡಿನ ತಗೊಬಂದಿದ್ದೀನಿ. ಸರ್ವಿಸ್ ಆದಮೇಲೆ ಈ ಥರ ಕಾಣಿಸ್ತಿದೆ. ತುಂಬಾ ಅನ್ಎಕ್ಸ್ಪೆಕ್ಟೆಡ್ ತುಂಬ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗಿತ್ತು. ಯಾಕಂದರೆ ಎಪ್ಪತ್ತು ಸಾವಿರ ಪ್ಲಸ್ ಕಿಲೋಮೀಟರ್ ಓಡಿದಿಲ್ವಾ, ಅವಾಗಿಂದ ಏನು ನಾನು ಜಾಸ್ತಿ ಏನು ಖರ್ಚು ಮಾಡಿರಲಿಲ್ಲ. Just air filter, oil filter ಮತ್ತು ಗಾಡಿ ಇಂಜಿನ್ ಆಯಿಲ್ನ ನಾನು ಚೇಂಜ್ ಮಾಡ್ಕೋತಿದ್ದೆ ಬಿಟ್ಟರೆ ಬೇರೆ ಏನು ನನ್ನ ಗಾಡಿಗೆ ಅಂತ ಖರ್ಚೇನು ಮಾಡಲಿಲ್ಲ. ಸೊ ಅದರಿಂದ ಇವಾಗ ಸ್ವಲ್ಪ ಮೇಜರಾಗಿ ಜಾಸ್ತಿ ಖರ್ಚಾಯಿತು. ಪಾರ್ಟ್ಸ್ಗಳಿಗೇ ಆಲ್ಮೋಸ್ಟ್ ಐದಾರು ಸಾವಿರ ರೂಪಾಯಿ ಆಗೋಯ್ತು. ಯಾಕೆಂದರೆ ಜೆನ್ಯೂ ಪಾರ್ಟ್ಸ್ಗಳನ್ನ ನಾನು ಹಾಕ್ಸಿರೋದು, ಯಾವುದೇ ಥರ ಲೋಕಲ್ ಐಟಮ್ಗಳನ್ನ ಹಾಕ್ಸಿಲ್ಲ. ಅದರಲ್ಲೂ ನೆನಪಿರಲಿ, ಎಮ್ ಆರ್ ಪಿಗಿಂತ ಕಮ್ಮಿ ಪ್ರೈಸಲ್ಲಿ ನನಗೆ ಸ್ಪೇರ್ ಪಾರ್ಟ್ಸ್ಗಳು ಸಿಕ್ಕಿರೋದ್ರಿಂದ ಐದಾರು ಸಾವಿರ ರೂಪಾಯಿ ಆಯಿತು. ಎಮ್ ಆರ್ ಪಿ ಪ್ರೈಸ್ ಆಗಿದ್ರೆ ಇನ್ನೂ ಜಾಸ್ತಿನೇ ಆಗೋದು. ಪರಿಚಯ ಇರೋದ್ರಿಂದ ಅದೊಂದು ಬೆನಿಫಿಟ್ಟು. ಅದ್ರ ಜೊತೆಗೆ ಲೇಬರ್ ಚಾರ್ಜು ಇದೆಲ್ಲ ಸೇರಿಸಿ ಸ್ವಲ್ಪ ಜಾಸ್ತಿನೇ ಖರ್ಚಾಗಿದೆ. ಓವರಾಲ್ ಆಗಿ ವರ್ತ್ ಅಂತ ಕೇಳೋದಾದ್ರೆ ನನ್ನ ಪ್ರಕಾರ ಶೋರೂಮ್ಗಿಂತ ಇಲ್ಲಿ ಮಾಡಿಸಿದ್ದು ವರ್ತೆ. ಶೋರೂಮ್ ಆಗಿದ್ರೆ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಬಿಲ್ ಮಾಡೋರು, ಇಲ್ಲಿ ಇನ್ನೂ ಕಮ್ಮಿನೇ ಆಯಿತು. ನಿಮಗೆಲ್ಲ ತುಂಬ ಜನಕ್ಕೆ ಡೌಟ್ ಇರ್ತದೆ, ಲೋಕಲ್ ಗ್ಯಾರೇಜ್ ಆಗಿದ್ರೆ ಆರಾಮಾಗಿ ಸರ್ವಿಸ್ ಮಾಡಿಸ್ಬೋದು ಅಂತ ಕೇಳೋದಾದ್ರೆ ನನ್ನ ಒಪಿನಿಯನು ನಿಮಗೆ ಗಾಡಿ ಬಗ್ಗೆ ತುಂಬ ನಾಲೆಜ್ ಇದೆ ಆ್ಯಂಡ್ ಹಾಗೆ ಲೋಕಲಲ್ಲಿ ಗ್ಯಾರೇಜ್ ಅವರೆಲ್ಲ ತುಂಬ ಪರಿಚಯ ಇದ್ದಾರೆ. ಆಟೋಮೊಬೈಲ್ ಸ್ಪೇರ್ ಪಾರ್ಟ್ಸ್ ಏನು ಸಿಗುತ್ತೆ, ಆ ಸ್ಪೇರ್ ಪಾರ್ಟ್ಸ್ ಸಿಗುವಂಥ ಜಾಗದಲ್ಲೂ ಕೂಡ ಪರಿಚಯ ಇದ್ದವ್ರು ಇದ್ದಾರೆ ಅಂತ ಅಂದರೆ ಓಕೆ, ಲೋಕಲ್ ಗ್ಯಾರೇಜಲ್ಲಿ ಮಾಡಿಸ್ಬೋದು. ಮತ್ತು ಇನ್ನೊಂದು ಹುಷಾರಾಗಿರಿ, ನಿಮ್ಮದು ಹೊಸ ಗಾಡಿ ಆಗಿದ್ರೆ ಹೊಸ ಗಾಡಿಗಳನ್ನ ಲೋಕಲ್ ಗ್ಯಾರೇಜಲ್ಲಿ ಸರ್ವಿಸ್ ಮಾಡ್ಸೋಕೆ ಹೋಗ್ಬೇಡಿ. ಕಾರಣ ಇಷ್ಟೇ, ಹೊಸ ಗಾಡಿ ಆಗಿರೋದ್ರಿಂದ ಹೊಸ ಗಾಡಿಗೆ ವ್ಯಾರಂಟಿ ಅಂತ ಇರುತ್ತೆ. ಆ ವ್ಯಾರಂಟಿಲಿ ತುಂಬಾ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇರ್ತದೆ. ಲೈಕ್ ನೀವು ಗಾಡಿನ ಆಚೆ ಕಡೆ ಸರ್ವಿಸ್ ಮಾಡ್ಸೋಂಗಿಲ್ಲ, ಮತ್ತು ಎಸ್ಪೆಷಲಿ ವೈರಿಂಗು, ನೀವೇನಾರ ಗಾಡಿಗೆ ಫಾಗ್ ಲೈಟು ಅಥವಾ ಇನ್ನೂ ಬೇರೆ ಏನಾರ ಎಲೆಕ್ಟ್ರಿಕಲ್ ಆಗಿ ಕೆಲಸ ಮಾಡಿಸ್ತಾ ಇದ್ದೀರಾ ಅಂದರೆ ಸಾಕೆಟ್ ಟು ಸಾಕೆಟ್ ಮಾತ್ರ ಮಾಡಿಸಿ. ವೈರ್ ಏನಾರ ಕಟ್ ಮಾಡಿಸೋದು ಅಥವಾ ವ್ಯಾರಂಟಿಲಿ ಇದ್ದಾಗೇ ಗಾಡಿನ ನಾವು ಆಚೆ ಕಡೆ ಹೋಗಿ ಸರ್ವಿಸ್ ಮಾಡಿಸೋದ್ರಿಂದ ಗಾಡಿ ವ್ಯಾರಂಟಿ ಎಲ್ಲ ಕ್ಲೈಮ್ ಆಗೋದು ನಿಂತೋಗುತ್ತೆ. ಸೊ ಅದರಿಂದ ಗಾಡಿ ವ್ಯಾರಂಟಿಗೆಲ್ಲ ತುಂಬ problem ಆಗುತ್ತೆ. ಅದರಿಂದ ನಿಮ್ಮದು ಹೊಸ ಗಾಡಿ ಆಗಿದ್ರೆ ಯಾವುದೇ ಥರ ಚಾನ್ಸ್ ತಗೊಳಕ್ಕೆ ಹೋಗ್ಬೇಡಿ. ಶೋರೂಮ್ ಮೇಲೆ ಹೋಗಿ ಟೈಮ್ ಟು ಟೈಮ್ ಸರ್ವಿಸ್ ಮಾಡಿಸಿ. ಅದು ಬಿಟ್ಟು ನಿಮ್ಮ ಗಾಡಿ ಎಲ್ಲ ವ್ಯಾರಂಟಿ ಎಲ್ಲ ಮುಗ್ದೋಗಿದೆ, ನಿಮಗೆ ಆಚೆ ಕಡೆ ಚೆನ್ನಾಗಿರೋವಂಥ ಗ್ಯಾರೇಜ್ ಎಲ್ಲ ಗೊತ್ತಿರೋದಿದೆ ಅಂತ ಅಂದರೆ ಆವಾಗ ಅಂಥ ಗಾಡಿಗಳ್ನ ನೀವು ಆಚೆ ಕಡೆ ಮಾಡಿಸಿ. ಬಟ್ ಗೊತ್ತಿರಲಿ, ಎಷ್ಟೇ ಚೆನ್ನಾಗಿರೋವಂಥ ಗ್ಯಾರೇಜ್ ಆಗಿರ್ಬೋದು, ಎಂದೇ ಚೆನ್ನಾಗಿರುವಂಥ ಮೆಕ್ಯಾನಿಕ್ ಆಗಿರ್ಬೋದು, ನಿಮಗೆ ಆ ಗಾಡಿ ಬಗ್ಗೆ ಕಂಪ್ಲೀಟ್ ಗೊತ್ತಿರಬೇಕು. ಎಕ್ಸಾಂಪಲ್ ನನ್ನ ಗಾಡೀಲಿ ಹೇಳ್ತೀನಿ ಕೇಳಿ. ಸೊ ನನ್ನ ಗಾಡಿ ತೊಗೊಂಡು ಆಲ್ಮೋಸ್ಟು ಒಂದು ವರ್ಷ ಆಗಿತ್ತು. ಒಂದು ವರ್ಷದಗೇನೆ ಏನಾಗೋಯ್ತು ಅಂದರೆ ಈ ಗಾಡಿ ಟೈರ್ ಪಂಚರ್ ಆಗೋಯ್ತು. ಸೊ ಗಾಡಿ ಟೈರ್ ಪಂಚರ್ ಆಗಿದಾಗ ಸೊ ಲೋಕಲಲ್ಲೇ ಯಾವುದೋ ಒಂದು ಗ್ಯಾರೇಜ್ ಸಿಕ್ತು ಅಂದ್ಬಿಟ್ಟು ಟೈರ್ನ ಚೇಂಜ್ ಮಾಡಿಸ್ದೆ. ಅವನೇನು ಮಾಡ್ಬಿಟ್ಟಿದ್ದ ಅಂದರೆ ಇಲ್ಲಿ ಎ ಬಿ ಎಸ್ ಸೆನ್ಸರ್ ಬರುತ್ತೆ, ಈ ಸೆನ್ಸರ್ ವೈರ್ನ ಆಚೆ ಇಲ್ಲಿ ನೋಡಿ, ಇಲ್ಲಿ ಅದಕ್ಕೆ ಅಂತಲೇ ಒಂದು ಇದು ಕೊಟ್ಟಿದ್ದಾನೆ ಪಾಕೆಟ್ಸ್ಗಳ. ಆ ಪಾಕೆಟ್ಸ್ಗಳಿಗೆ ಅವನು ಹಾಕಬೇಕಿತ್ತು. ಬಟ್ ಅವನೇನು ಮಾಡಿದ ಅಂದರೆ ಪಾಕೆಟ್ಸ್ಗೆ ಹಾಕಿರಲಿಲ್ಲ, ಆಚೆ ಹಾಕ್ಬಿಟ್ಟಿದ್ದ. ಆಚೆ ಹಾಕಿದಾಗ ಏನಾಗುತ್ತೆ ಅಂದರೆ ನಿಮಗೆ ಇಲ್ಲಿ ಕಾಣಿಸ್ತಿದ್ಯಾ, ಇಲ್ಲಿ ಬ್ಲೂ ಟೇಪ್ ಕಾಣಿಸ್ತಿದ್ಯಾ, ಸೊ ಬ್ಲೂ ಟೇಪ್ ಏನಂದರೆ ಈ ಎ ಬಿ ಎಸ್ ವೈರ್ ಬಂದು ಟೈರ್ಗೆ ತಗಲಾಕೊಂಡು ಕಂಪ್ಲೀಟ್ ಕಟ್ಟಾಗೋಗಿತ್ತು. ಕಟ್ಟಾಗೋಗಿರೋದ್ರಿಂದ ಎ ಬಿ ಎಸ್ ವರ್ಕೇ ಆಯ್ತಿರ್ಲಿಲ್ಲ. ಹೊಸ ಗಾಡಿ ಇಲ್ವಾ, ವ್ಯಾರಂಟಿಲಿತ್ತು, ಚಾನ್ಸ್ ತೊಗೊಳಕ್ಕೆ ಅವಾಗ ಇಷ್ಟ ಇರಲಿಲ್ಲ. ಅದರಿಂದ ಶೋರೂಮ್ಗೆ ಕಾಲ್ ಮಾಡಿದೆ, ಸರ್ ಹಿಂಗಾಗೋಗಿದೆ ಏನು ಮಾಡೋದು ಅಂತ. ಸರ್ ಶೋರೂಮ್ ತಗೊಂಡ್ಬಿಡಿ, ಸೆನ್ಸರ್ನ ಚೇಂಜ್ ಮಾಡಬೇಕು, ಅದು ಅದು ವೈರೆಲ್ಲ ಜಾಯಿಂಟ್ ಹಾಕೋಕ್ಕಾಗಲ್ಲ, ಹಾಗೆ ಹೇಗೆ ಅಂತ ಎದುರಿಸ್ಬಿಟ್ರು. ಅವಾಗ ಸುಮ್ಮನೆ ಕೇಳಿದೆ, ಎಷ್ಟು ಸರ್ ಸೆನ್ಸರು ಅಂತ. ಮೂರು ಸಾವಿರ ಚಿಲ್ಲರೆ ಆಗುತ್ತೆ ಸರ್ ಅಂತ ಅಂದರು. ಬೇರೆ ಸೆನ್ಸರ್ಗೆ ಮೂರು ಸಾವಿರ ಚಿಲ್ಲರೆ ಆ ವೈರ್ಗೆ, ಜೊತೆಗೆ ಲೇಬರ್ ಚಾರ್ಜು ಹಾಗೆ ಹೀಗೆ ಸಣ್ಣ ಪುಟ್ಟ ಎಲ್ಲ ಸೇರಿಸಿದ್ರೆ ಒಂದು ನಾಲ್ಕು ಸಾವಿರ ರೂಪಾಯಿ ಬಿಲ್ ಮಾಡ್ತಿದ್ರು. ನಾನೇನು ಮಾಡಿದೆ, ಸರಿ ನೋಡೋಣ ಒಂದು ಚಾನ್ಸ್ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಟೇಪ್ ಹಾಕ್ದೆ. ಸೊ ಎರಡು ವೈರ್ಗಳನ್ನ ಜಾಯಿನ್ ಮಾಡಿಬಿಟ್ಟು ಟೇಪ್ ಹಾಕ್ದೆ. ಸೊ ಆ ಟೇಪ್ ಹಾಕಿ ಆಲ್ಮೋಸ್ಟ್ ನಾಲ್ಕು ವರ್ಷ ಆಗ್ತಾ ಬರ್ತಿದೆ. ಇವಾಗೂ ಎ ಬಿ ಎಸ್ಸು ಪರ್ಫೆಕ್ಟಾಗಿ ವರ್ಕ್ ಆಗ್ತಿದೆ. ಹಾಗೆ ಸಣ್ಣ ಪುಟ್ಟ ನಿಮಗೆ ಮ್ಯಾನೇಜ್ ಮಾಡ್ಕೊಳಕ್ಕೆ ಬರುತ್ತೆ ಅಂದರೆ ಅವೆಲ್ಲ ಬ್ರೇಕ್ ಪ್ಯಾಡ್ ಚೇಂಜ್ ಮಾಡೋದಿರ್ಬೋದು, ಅಥವಾ ಗಾಡಿದು ಏನಾರು ಕ್ಲಚ್ ವೈರ್ ಏನಾರು ಕಟ್ಟಾಯಿತು ಅಂದರೆ ಆ ಕ್ಲಚ್ ವೈರ್ನ ಹಾಕೊಳ್ಳೋದಿರ್ಬೋದು. ಸಣ್ಣ ಪುಟ್ಟ ವರ್ಕ್ ಏನಾರು ಇತ್ತು ಅಂದರೆ ನಾನೇ ಮಾಡ್ಕೊಡ್ತೀನಿ. ಮೇಜರ್ ವರ್ಕು ಏನಾರ ಇತ್ತು ಅಂದರೆ ಆವಾಗ ನಾನು ಆಚೆ ಕಡೆ ಗ್ಯಾರೇಜ್ ಅಂತ ಹೋಗಿ ರೆಡಿ ಮಾಡಿಸೋದು. ಅದರಿಂದ ಈ ಥರ ಒಂದು ನಾಲೆಜ್ ಇತ್ತು ಅಂದರೆ ನಿಮಗೆ ತುಂಬಾ ಬೆನಿಫಿಟ್ಟು. ಎಷ್ಟೋ ಸಲ ನಮಗೆಲ್ಲ ಗೊತ್ತಿದ್ರೂ ಕೆಲವೊಂದು ಸಲ ಯಾಮಾರ್ಸೋದಿರ್ತದೆ. ಇವಾಗ ಎಷ್ಟೇ ಪರಿಚಯ ಅಂತ ಇರ್ಬೋದು, ನನಗೆ ಸ್ಪೇರ್ ಪಾರ್ಟ್ಸಲ್ಲಿ ಕಮ್ಮಿ ಇದ್ದರೆ ಲೇಬರಲ್ಲಿ ಜಾಸ್ತಿ ಆಗಿರ್ತದೆ. ಹಾಗೆ ನಿಮಗೆ ಎಲ್ಲದ್ರ ಬಗ್ಗೆ ಐಡಿಯಾ ಇದ್ದರೆ ನೀವು ಆಚೆ ಮಾಡಿಸಿದ್ರೆ ಒಳ್ಳೆಯದು. ಇಲ್ಲ ನಿಮಗೆ ಆ ಥರ ಐಡಿಯಾ ಇಲ್ಲ, ಆಚೆಕಡೆ ಮಾಡ್ಸೋಕ್ಕೆ ನನಗೆ ಗೊತ್ತಾಗಲ್ಲ ಅಂತ ಅನ್ನೋರು ಅಂಥವ್ರು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ, ಶೋರೂಮಲ್ಲಿ ಆರಾಮಾಗಿ ಮಾಡಿಸಿ. ಇದಿಷ್ಟು ಇವತ್ತಿನ ಒಂದು ವಿಡಿಯೋ. ಏನು ಅನ್ಸುತ್ತೆ ಈ ಒಂದು ವಿಡಿಯೋ ಬಗ್ಗೆ ಅಂತ ಕಮೆಂಟ್ ಮಾಡಿ. ಏನಾರು ಅಕಸ್ಮಾತ್ ತಪ್ಪಿತ್ತು ಅಂದರೆ ಅದು ಕೂಡ ಕಮೆಂಟ್ ಮಾಡಿ ಹೇಳಿ. ಎಲ್ಲರೂ ಈ ಥರಲ್ಲಿ ಏನು ಪಂಟ್ರಿಲ್ಲ, ಒಬ್ಬೊಬ್ಬರು ಒಂದೊಂಥರ ನಾಲೆಜ್ ತಿಳ್ಕೊಂಡಿರ್ತಾರೆ. ಸೊ ನನಗೇನು ಗೊತ್ತೋ ಅದನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದಿಷ್ಟು ಇವತ್ತಿನ ಒಂದು ವಿಡಿಯೋ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಕಂಟೆಂಟಲ್ಲಿ.